Pratidina Devara Vakya.
ವಿಮೋಚನ ಕಾಂಡ 33ನೇ ಅಧ್ಯಾಯ 15ನೆಯ ವಾಕ್ಯ. ಅದಕ್ಕೆ ಮೋಶೆ, ನೀನೇ ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದು. ಈ ವಾಕ್ಯದಲ್ಲಿ ಮೋಶೆಯು ಇಸ್ರಾಯೇಲ್ಯರನ್ನು ಕಾನಾನ್ ದೇಶಕ್ಕೆ ಮುನ್ನಡೆಸುತ್ತಾ ಇರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇಸ್ರಾಯೇಲ್ಯರು ದೇವರಿಗೆ ವಿರೋಧವಾಗಿ ಪಾಪಗಳನ್ನು ಮಾಡಿ ದೇವರನ್ನು ಬಿಟ್ಟು ಅಗಲಿದಂಥ ನಿಮಿತ್ತವಾಗಿ ಈಗ ದೇವರು ಅವರ ಸಂಗಡ ಬರುವುದಿಲ್ಲ, ಅವರನ್ನು ಬಿಟ್ಟು ಬಿಡುತ್ತೇನೆ, ಅವರನ್ನು ನಾಶ ಮಾಡಿ ಬಿಡುತ್ತೇನೆ. ಮೋಶೆಯ ನಿನ್ನ ಮೂಲಕ ದೊಡ್ಡ ಒಂದು ಸಂತತಿಯನ್ನು ಪುನಃ ಎಬ್ಬಿಸಿ ಅವರಿಗೆ ವಾಗ್ದಾನ ದೇಶವನ್ನು ಕೊಡುತ್ತೇನೆಂಬುದಾಗೆಲ್ಲ ಹೇಳುವಾಗ ಮೋಶೆಯಾದರೂ ಒಡಕಿನಲ್ಲಿ ನಿಂತು ದೇವರ ಮುಂದೆ ಜನಗಳಿಗೋಸ್ಕರ ಭಿನ್ನಯಿಸುತ್ತಾ ನಂತರ ದೇವರನ್ನ ಪ್ರಾರ್ಥಿಸುತ್ತಾ ಇದ್ದಾನೆ. ದೇವರೇ, ನೀನೇ ನಮ್ಮ ಸಂಗಡ ಬಾರದೆ ಹೋದರೆ ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದು ಎಂಬುದಾಗಿ. ಅಂದ್ರೆ ದೇವರನ್ನ ವಾಗ್ದಾನ ದೇಶಕ್ಕೆ ಹೋಗುತ್ತಾ ಇದ್ದೇವೆ, ಹಾಲು ಜೇನು ಹರಿಯುವಂತ ದೇಶದಲ್ಲಿ ಸುಖ ಸಮೃದ್ಧಿಯಾಗಿ ಬಾಳಬೇಕೆಂಬ ಅಪೇಕ್ಷೆಯಲ್ಲಿ ಜೀವಿತವನ್ನು ನಡೆಸುತ್ತಾ ಇದ್ದೇವೆ. ಆದರೆ ನೀವೇ ನಮ್ಮ ಸಂಗಡ ಬಾರದೆ ಹೋದರೆ, ನೀವು ನಮ್ಮಿಂದ ಅಗಲಿ ಬಿಟ್ಟರೆ ನಮಗೆ ಬೇರೆ ಏನೂ ಕೂಡ ಬೇಡ, ನಾವು ಇದ್ದಲ್ಲಿಯೇ ಮಣ್ಣಾದರೂ ಪರವಾಗಿಲ್ಲ, ನಿಮ್ಮನ್ನು ಬಿಟ್ಟು ನಾವು ಎಲ್ಲಿಗೂ ಪ್ರಯಾಣ ಮಾಡುವುದಿಲ್ಲ, ಏನನ್ನು ಕೂಡ ಹೊಂದುವುದಕ್ಕೆ ಹೋಗುವುದಿಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ. ಇದುವೇ ಮೋಶೆಯ ಜೀವಿತದಲ್ಲಿ ದೇವರೊಟ್ಟಿಗೆ ಇದ್ದಂಥ ಅವನ ಸಂಬಂಧ ಎಷ್ಟು ಎಂಬುದನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಬೇರೆ ಎಲ್ಲದಕ್ಕಿಂತ ಹೆಚ್ಚಾಗಿ, ಬೇರೆ ಎಲ್ಲ ಸಮೃದ್ಧಿ, ಘನತೆ, ಶ್ರೇಷ್ಠತೆ, ಆಶೀರ್ವಾದಗಳಿಗಿಂತ ಹೆಚ್ಚಾಗಿ ಅವನು ದೇವರಿಗೂ ದೇವರ ಸಾನ್ನಿಧ್ಯಕ್ಕೂ ಆತನ ಪ್ರಸನ್ನತೆಗೂ ಅಷ್ಟು ಪ್ರಾಮುಖ್ಯತೆಯನ್ನು ಕೊಟ್ಟು ಜೀವಿಸಿದನು. ಆದ್ದರಿಂದಲೇ ಲೋಕದಲ್ಲಿ ಮನುಷ್ಯರು ಯಾರೂ ಕೂಡ ಅನುಭವಿಸಲಾಗದೇ ಇದ್ದಂಥ ದೇವರ ಸಾನ್ನಿಧ್ಯವನ್ನು, ದೇವರ ಪ್ರಸನ್ನತೆಯನ್ನು ಮೋಶೆಯ ಜೀವಿತ ಅನುಭವಿಸಿತ್ತು. ದೇವರನ್ನು ಮುಖಾಮುಖಿಯಾಗಿ ನೋಡುವಷ್ಟು ಶ್ರೇಷ್ಠ ಭಾಗ್ಯವನ್ನ ಅವನು ಪಡೆದುಕೊಂಡನು. ಈ ದಿವಸಗಳು ನಮ್ಮ ಜೀವಿತಗಳಲ್ಲಿ ಕೂಡ ದೇವರ ಸಾನ್ನಿಧ್ಯ ಇಲ್ಲದೆ, ದೇವರ ನಡೆಸುವಿಕೆ ಇಲ್ಲದೆ ನಾವು ಎಲ್ಲಿಯೂ ಕೂಡ ಹೋಗುವುದಿಲ್ಲ, ಏನನ್ನು ಕೂಡ ಹೊಂದುವುದಕ್ಕೂ ಬಯಸುವುದಿಲ್ಲ. ದೇವರೇ, ನಮಗೆ ನೀವೇ ಮುಖ್ಯ, ನಿಮ್ಮ ಪ್ರಸನ್ನತೆ, ನಿಮ್ಮ ನಡೆಸುವಿಕೆಯೇ ಮುಖ್ಯ ಎಂಬುದಾಗಿ ಆತನ ಮುಂದೆ ಬೇಡುವುದಾದರೆ, ಅದಕ್ಕೋಸ್ಕರ ಅದಕ್ಕನುಸಾರವಾಗಿ ನಾವು ಜೀವಿಸುವುದಾದರೆ ನಿಶ್ಚಯವಾಗಿ ದೇವರು ತನ್ನ ಸಾನ್ನಿಧ್ಯದಿಂದಲೂ ತನ್ನ ವಿಶೇಷವಾದಂಥ ನಡೆಸುವಿಕೆಯಿಂದಲೂ ಮುನ್ನಡೆಸುತ್ತಾರೆ. ಹಾಗೆ ಲೋಕದಲ್ಲಿ ಯಾರಿಗೂ ಸಿಗದೇ ಇರುವಂಥ ವಿಶೇಷವಾದಂಥ ಸಂತೋಷ ಸಮಾಧಾನಗಳು ಆತನ ಪ್ರಸನ್ನತೆಯಲ್ಲಿ, ಆತನ ಸಾನ್ನಿಧ್ಯದಲ್ಲಿ ಇರುವಂಥ ಶ್ರೇಷ್ಠವಾದಂಥ ವಿಷಯಗಳಿಂದ ನಿಮ್ಮ ಜೀವಿತ, ನಿಮ್ಮ ಕುಟುಂಬಗಳು ಕೂಡ ತೃಪ್ತಿ ಪಡಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಸಾನ್ನಿಧ್ಯ ಇಲ್ಲದೆ, ಆತನ ನಡೆಸುವಿಕೆ ಇಲ್ಲದೆ ಎಲ್ಲಿಗೆ ಹೋದರೂ ಕೂಡ ಅದು ವ್ಯರ್ಥ.
ದೇವರು ಸಂಗಡ ಇದ್ದರೆ ಮಾತ್ರ ಎಲ್ಲವೂ ಕೂಡ ಆಶೀರ್ವಾದವಾಗಿ ಬದಲಾಗುತ್ತದೆ, ನಮಗೆ ಸುಖ, ಸಮೃದ್ಧಿ, ಸಂತೋಷ ಉಂಟಾಗುತ್ತದೆ ಎಂಬುದನ್ನು ತಿಳಿದು ದೇವರ ಪ್ರಸನ್ನತೆಗಾಗಿ, ಆತನ ಸಾನ್ನಿಧ್ಯಕ್ಕಾಗಿ ಹಂಬಲಿಸುತ್ತಾ ದೇವರು ಸಂಗಡ ಇರುವುದಕ್ಕೆ ಏನೆಲ್ಲ ಮಾಡಬೇಕು ಅದನ್ನು ಮಾಡುತ್ತಾ ಪಾಪಗಳನ್ನು ವಿಸರ್ಜಿಸಿಬಿಟ್ಟು ದುಷ್ಟ ಕಾರ್ಯಗಳನ್ನು ತಳ್ಳಿಬಿಟ್ಟು ಕರ್ತನು ಆಗ್ರಹಿಸುವಂಥ ಪರಿಶುದ್ಧತೆಯಲ್ಲಿಯೂ ನೀತಿವಂತಿಕೆಯಲ್ಲಿಯೂ ಸಮರ್ಪಣೆಯಲ್ಲಿಯೂ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಮೋಶೆಯು ದೇವರೇ ನಿಮ್ಮ ಸಾನ್ನಿಧ್ಯ ಇಲ್ಲದೆ, ನಿಮ್ಮ ನಡೆಸುವಿಕೆ ಇಲ್ಲದೆ, ನೀವು ಸಂಗಡ ಬಾರದೆ ಹೋದರೆ ನಮ್ಮನ್ನು ಇಲ್ಲಿಂದ ಹೋಗಗೊಡಿಸಬಾರದೆಂಬುದಾಗಿ ಕೇಳಿಕೊಂಡಂತೆ ನಾವು ಕೂಡ ಬೇಡುತ್ತಾ ಇದ್ದೇವೆ. ನೀನಿಲ್ಲದೆ ಕರ್ತನೆ ನಾವು ಎಲ್ಲಿಗೂ ಹೋಗುವುದು ಬೇಡ, ಏನನ್ನು ಹೊಂದುವುದು ಬೇಡ. ನೀವಿದ್ದರೆ ಮಾತ್ರಪ್ಪ ನಮಗೆ ಎಲ್ಲವೂ ಕೂಡ. ನಿಮ್ಮ ಸಾನ್ನಿಧ್ಯ, ನಿಮ್ಮ ಪ್ರಸನ್ನತೆಯಿಂದ ನಮ್ಮನ್ನು ತೃಪ್ತಿಪಡಿಸು ಕರ್ತನೆ. ನಿನ್ನ ವಿಶೇಷ ಸಮಾಧಾನ, ಸಂತೋಷವನ್ನ ನಾವು ಅನುಭವಿಸಬೇಕು. ನಿನ್ನಲ್ಲಿ ಇದ್ದುಕೊಂಡು ಅಪ್ಪ ನಾವು ಶ್ರೇಷ್ಠತೆಯನ್ನ ಕಾಣಬೇಕು. ಅದಕ್ಕಾಗಿಯೇ ಸಮರ್ಪಿಸ್ತಾ ಇದ್ವೆ. ನಮ್ಮ ಜೀವಿತವನ್ನ ಸ್ವೀಕರಿಸುವ ಕರ್ತನೆ. ನಿನಗೆ ಇಷ್ಟವಿಲ್ಲದಿರುವಂತಹ ಕಾರ್ಯಗಳನ್ನ ಬಿಡುವುದಕ್ಕೂ ಜಯಿಸುವುದಕ್ಕೂ, ಅದರ ಮೇಲೆ ಅಪ್ಪ ಜಯ ಹೊಂದಿದವರಾಗಿ ನಿನಗೆ ಒಪ್ಪುವಂತಹ ರೀತಿಯಲ್ಲಿ ಮುನ್ನಡೆಯುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ರಕ್ತ ಅಪ್ಪ ಮತ್ತೊಂದು ಸಾರಿ ನಮ್ಮೆಲ್ಲರನ್ನ ತೊಳೆದು ಶುದ್ಧೀಕರಿಸಲಿ, ನೀತಿವಂತರನ್ನಾಗಿ ಮಾಡಿ ಆಶೀರ್ವದಿಸು. ನೀನ್ ಜೊತೆಗಾರನಾಗಿದ್ದು ಸಕಲ ವಾಗ್ದಾನಗಳ ಪರಿಪೂರ್ಣತೆಯಲ್ಲಿ ಒಬ್ಬೊಬ್ಬರನ್ನ ಸಂತೋಷ ಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.